ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. I Sarita spice and slice ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ನನ್ನ ಚಾನಲ್ನ ಯಾರು ನೋಡೋದಿಲ್ಲ ಅಂತ ಸ್ವಲ್ಪ ಯೂನಿಕ್ ಹೆಸರು ಹಾಕಿದ್ದೀನಿ. ಇವತ್ತು ನಾನು ನಿಮಗೆ ಸೂಪರಾಗಿರುವ ಕ್ವಿಕ್ ಆಗಿರುವ ಒಂದು ಫ್ಯಾಂಟಾಸ್ಟಿಕ್ ಬಂಗುಡೆ ಸಾರು ತೋರಿಸ್ಕೊಡ್ತೀನಿ. ಇದು ಹಿಂದೆ ನಾನು ಸುಮಾರು ವೀಡಿಯೋ ಹಾಕಿದ್ದೀನಿ. ಒಂದೊಂದು ಸಲ ಮಾಡುವಾಗ ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತೀನಿ. ಹಾಗೆ ನನ್ನ ಚಾನಲ್ಗೆ ನಿಮ್ಮದೆಲ್ಲ ಸಪೋರ್ಟ್, ಲೈಕ್ಸ್, ಕಮೆಂಟ್ ಎಲ್ಲವೂ ಇರಲಿ. ಇವತ್ತು ನಾನು ಚಿಕ್ಕ ಬಂಗುಡೆಯನ್ನೇ ತಗೊಂಡು ಬಂದಿರೋದು. ಅಂದರೆ ಅಲ್ಲಿ ಇರಲಿಲ್ಲ, ಬಂಗುಡೆ ಇರಲಿಲ್ಲ, ಹಾಗಾಗಿ ಚಿಕ್ಕ ಬಂಗುಡೆ ಇತ್ತು. ಅದನ್ನು ತಗೊಂಡು ಬಂದು ಮನೆಯಲ್ಲೇ ಮಸಾಲೆ ಎಲ್ಲ ರೆಡಿ ಮಾಡಿ ನಾನು ಸಾರು ಮಾಡಿರೋದು. ನಿಮಗೆ ಇದು ತುಂಬ ಸುಲಭ ರೀತಿಯಂತಹ ಸಾರು. ಹಾಗಾಗಿ ಇದನ್ನೆಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು. ನನ್ನ ಒಂದೊಂದು ಅಡುಗೆಯನ್ನು ಕೂಡ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ, ನಾನು ಹೇಗೆ ಮಾಡೋದಂತ ನಿಮಗೆಲ್ಲ ಹೇಳ್ಕೊಡ್ತೀನಿ. ಈಗ ನಾವೇ ಮನೆಯಲ್ಲಿ ಮಸಾಲೆ ರುಬ್ಬಿ ಸಾರು ಮಾಡಿದರೆ ನಿಜವಾಗ್ಲೂ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಈಗ ನನ್ನ ಸಾರನ್ನ ಸಾಮಾನ್ಯವಾಗಿ ತಿಂದವರೆಲ್ಲ ನನಗೆ, ಅದು ಇಲ್ಲಿ ಬ್ಯಾಂಗ್ಳೂರಿಗರು ಜಾಸ್ತಿ, ಹೇಗೆ ಮಾಡೋದು ಹೇಗೆ ಮಾಡೋದು ಅಂತ ನಾನು ಗೊತ್ತಿರೋರಿಗೆಲ್ಲ ನನಗೆ ತುಂಬ ಹತ್ತಿರದವರಿಗೆಲ್ಲ ಕೇಳಿದವರಿಗೆಲ್ಲ ಸರಿಯಾದ ಮೆಥಡಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ಹಾಗೆ ನಾವು ಹೇಗೆ ಮಾಡೋದು ಅಂತ ನೀವು ಕೂಡ ನೋಡಿ. ಬನ್ನಿ ನೋಡಿ ಬರುವ. ಇಲ್ಲಿ ನಾನು ಅರ್ಧ ಕಿಲೋ ಚಿಕ್ಕ ಬಂಗುಡೆ ತಗೊಂಡಿದ್ದೇನೆ. ಅಲ್ಲೇ ಕಟ್ ಮಾಡಿಸ್ಕೊಂಡು ಬಂದೆ. ಇನ್ನು ಇದನ್ನು ತೊಳೆದು ಕ್ಲೀನ್ ಮಾಡಬೇಕು. ಇದೀಗ ಚೆನ್ನಾಗಿ ತೊಳೆದಿಟ್ಟ ಬಂಗುಡೆ. ಇನ್ನು ಇದಕ್ಕೆ ಮಸಾಲೆ ರೆಡಿ ಮಾಡಬೇಕು. ಇಲ್ಲಿ ಅರ್ಧ kg ಬಂಗುಡೆಗೆ ನಾನು ಒಂದು ನಿಂಬೆಹಣ್ಣಿನಷ್ಟು ಗಾತ್ರದ ಹುಣಸೆಹಣ್ಣು ತಗೊಂಡಿದ್ದೇನೆ. ಮೀಡಿಯಮ್ ಗಾತ್ರದ ನಿಂಬೆಹಣ್ಣು ಅಂತ ಲೆಕ್ಕ ಹಾಕಿದರೆ ಸಾಕು. ಚಿಕ್ಕ ಸ್ಪೂನಲ್ಲಿ ಬಂದು 3/4 ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಹಾಗೆ ಇಲ್ಲಿ ನಾನು ಧನಿಯಾ ಬೀಜ ಒಂದು ಅರ್ಧ ಸ್ಪೂನು, 1 kg ಇದ್ದರೆ 1 ಸ್ಪೂನ್ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ 2 ಪಿಂಚಷ್ಟು ಕರಿಮೆಣಸು ಕಾಳು, ಇದೆಲ್ಲ ಎಣ್ಣೆಯಲ್ಲಿ ಹುರಿದು ಹಾಕಿದ್ದೀನಿ ನಾನು. ತೆಂಗಿನ ತುರಿ, ಹುಣಸೆಹಣ್ಣು ಬಿಟ್ಟು ಬಾಕಿಯೆಲ್ಲ ಸ್ವಲ್ಪ ಎಣ್ಣೆ ತಗೊಂಡು ಫ್ರೈ ಮಾಡಿರೋದು. ಇದೊಂದು 2 ಚಿಟಿಕೆಯಷ್ಟು ಮೆಂತ್ಯ ಕಾಳು ಕೂಡ ಫ್ರೈ ಮಾಡಿಟ್ಟಿರೋದು. ಹಾಗೆ ಇಲ್ಲಿ ನಾನೊಂದು 18ರಷ್ಟು ಗುಂಟೂರು ಮೆಣಸಿನಕಾಯಿ ತಗೊಂಡಿದ್ದೇನೆ. ನಿಮಗೆ ಇದು ಖಾರ ಕಮ್ಮಿ ಇರುವ ಗುಂಟೂರು ಮೆಣಸಿನಕಾಯಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಮಾಡೋದು ಬೇಡ ಅಂತ ನನ್ನೊಂದು ಅನಿಸಿಕೆ. ಹಾಗೆ ಕಮ್ಮಿ ಮಾಡಬೇಕಂದ್ರೆ ಮಾಡ್ಕೊಳ್ಳಿ. ಇಷ್ಟು. ಈಗ ನಾನು ಇದನ್ನು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ಬರ್ತೀನಿ. ಈಗ ನಾವು ಮತ್ತೆ ಹುಳಿ ಟೊಮೆಟೊ ಹಾಕ್ಲಿಕ್ಕಿದೆಯಲ್ಲ, ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ನಾನು ಕಮ್ಮಿ ಮಾಡಿದ್ದೀನಿ. ಟೊಮೆಟೊ ಹಾಕೋದಿಲ್ಲ ಅಂದರೆ ಒಂಚೂರು ಒಂದು ಅಂಗುಲ ಹುಣಸೆಹಣ್ಣು ಜಾಸ್ತಿ ಹಾಕಿ, ಆಗ ಕರೆಕ್ಟಾಗಿ ಅಳತೆ ಬರುತ್ತೆ. ಈಗ ರುಬ್ಬಿದ ಮಸಾಲೆಯನ್ನು ಹಾಕಿ ಅದಕ್ಕೆ ನೀರಿನ ಅಳತೆ ಮಾಡಿ ಹಾಕಬೇಕು. ನೋಡಿ, ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ನೀರಿನ ಅಳತೆ ಮಾಡಬೇಕು.
ಈಗ ಇದನ್ನು ಹಸಿಮೆಣಸಿನ ಬಣ್ಣ ಬದಲಾಗೋ ತನಕ ಚೆನ್ನಾಗಿ ಕುದಿಸಬೇಕು. ಕುದಿಯೋ ಮೊದಲು ಉಪ್ಪು ಹಾಕ್ಕೊಳ್ಳಿ, ಮುಚ್ಚಬಾರ್ದು. ಮುಚ್ಚಿದರೆ ಸಾರು ಕೆಳಗಡೆ ಬೀಳುತ್ತೆ. ಸಾರು ಕೆಳಗಡೆ ಬಿದ್ದರೆ ನಿಮ್ಮ ಸಾರಿನ ಕತೆ ಗೋವಿಂದ, ಟೇಸ್ಟ್ ಇರಲ್ಲ. ಮತ್ತು ಈಗ ನಮ್ಮ ಸಾರು ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಈ ನೀರಿನ ಅಳತೆ ಕೂಡ ಕಡಿಮೆ ಇದೆ. ಒಂಚೂರು ಬೇಕಂದರೆ ನೀರು ಹಾಕಬೇಕು. ಈಗ ನೋಡಿ, ನಮ್ಮ ಸಾರು ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ನೀರಿನ ಅಳತೆ ಕೂಡ ಸರಿಯಾಗಿದೆ. ಮೀನು ಹಾಕಿದಾಗ ಸ್ವಲ್ಪ ನೀರಾಗುತ್ತೆ ಸಾರು. ಹಾಗಾಗಿ ಈಗ ನೋಡಿ, ಈ ಅಳತೆಯಲ್ಲೇ ಇರಲಿ. ನಾನು ಹೇಳಿದಲ್ಲ, ಕುದಿಯುವಾಗ ನಾವು ನೋಡಿ ನೀರು ಹಾಕಬೇಕು ಅಂತ. ಈಗ ನಾವು ಉಪ್ಪು ಸರಿ ಇದೆಯಾ ಅಂತ ನೋಡಿಕೊಂಡು ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು. ಉಪ್ಪು ಸರಿಯಾಗಿದೆ. ಚೆನ್ನಾಗಿ ಕುದಿದು ಹಸಿಮೆಣಸಿನ್ಕಾಯಿದು ಬಣ್ಣ ಬದಲಾಗಲಿ. ಯಾವುದೇ ಸಾರು ಕುದಿಯುವಾಗ ಒಂದು 10 ನಿಮಿಷ ನಾವು ಈ ಸಾರು ಪಕ್ಕನ ಅಥವಾ ಸ್ಟವ್ ಪಕ್ಕನೆ ನಿಂತಿರಲೇಬೇಕು. ಇದು ಒಂದನೇ ಇದು ಕುದಿದು ಕೆಳಗಡೆ ಬೀಳಬಾರ್ದು, ಮತ್ತು ಫುಲ್ ಎಲ್ಲ ಕಡೆಯೂ ಕೂಡ ಚೆನ್ನಾಗಿ ಕುದಿಬೇಕು. ನಾವು ಸೌಟ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಸಾರು ಬೇಗ ಕೆಟ್ಟೋಗುತ್ತೆ. ಯಾವುದೋ ಒಂದು ಭಾಗ ಕುದಿಲಿಲ್ಲ ಅಂದರೆ ಸಾರು ಹಾಳಾಗಿ ಹೋಗುವ ಸಾಧ್ಯತೆ ಇರುತ್ತೆ ಸಂಜೆ ತನಕ ಇಟ್ಟಾಗ. ಹಾಗಾಗಿ ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು ಅದನ್ನು. ಇವಾಗ ಚೆನ್ನಾಗಿ ಕುದಿದೆ ಸಾರು. ಹಸಿಮೆಣಸಿನಕಾಯಿನ ಬಣ್ಣ ಕೂಡ ಚೇಂಜ್ ಆಗಿದೆ, ಸಾರಿನ ಅಳತೆ ಕೂಡ ಕರೆಕ್ಟಾಗಿದೆ. ಇದೊಂದು ನೀರು ಅಲ್ಲ, ಗಟ್ಟಿಯಲ್ಲ, ಆ ಥರ ಲೆವೆಲ್ಗಿದೆ. ಈಗ ನಮ್ಮ ತೊಳೆದಿರುವ ಮೀನನ್ನ ಹಾಕೋಣ. ನೋಡಿ, ತಲೆ ಭಾಗ ಫಸ್ಟ್ ಹಾಕಿ. ಮೀನು ಹಾಕಿದ ಮೇಲೆ ಒಂದು 4ರಿಂದ 5 ನಿಮಿಷ ಕುದಿದ್ರೆ ಸಾಕು. ಈ ಥರ ಚೆನ್ನಾಗಿ ಕುದಿಬೇಕು ನೋಡಿ. ಇವಾಗ ನಮ್ಮ ಅರ್ಧ ಕಿಲೋ ಮೀನು, ತೊಳೆದಿಟ್ಟ ಮೀನನ್ನ ನಾವು ಹಾಕೋಣ. ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಿ. ಮೀನು ಹೆಚ್ಚೆಚ್ಚಾಗಿ ತಿನ್ನಿ. ಮೀನು ಒಳ್ಳೆಯದು ಯಾಕೆಂದರೆ ಈ ಮೀನಿನ ಸಾರು ಎಣ್ಣೆ ಎಲ್ಲ ನಾವು ಉಪಯೋಗ ಮಾಡೋದು ಬಹಳ ಕಮ್ಮಿ ಅಲ್ವಾ. ಹಾಗಾಗಿ ಮೀನು ಸಾರು ಡೈಲಿ ತಿಂದ್ರೂ ಕೂಡ ಏನೂ ಆಗೋದಿಲ್ಲ. ಇವಾಗ ನಮಗೆ ಮುಚ್ಚಿಡ್ಬೋದು. ಮುಚ್ಚಿಟ್ಟು ಬೇಯಿಸಿದ್ರೂ ಮೀನು ಹಾಕಿದ ಮೇಲೆ ಸಾರು ಕೆಳಗಡೆ ಬೀಳೋದಿಲ್ಲ. ಹಾಗಾಗಿ ಒಂಚೂರು ಈ ಥರ ಒಂಚೂರು ಓಪನ್ ಇರಲಿ, ಪಕ್ಕದಲ್ಲೇ ನಿಂತ್ಕೊಳ್ಳಿ. ಈಗ 4ರಿಂದ 5 ನಿಮಿಷ ಕುದಿದರೆ, ಇದು ಚಿಕ್ಕ ಬಂಗುಡೆ, ಹಾಗಾಗಿ ಒಂದು 4 ನಿಮಿಷ ಕೂಡ ಸಾಕಾಗುತ್ತೆ.
ಈಗ ನಮ್ಮ ಬಂಗುಡೆ ಸಾರು ರೆಡಿ ಆಯಿತು. ಮೀನು ಕೂಡ ಚೆನ್ನಾಗಿ ಬೆಂದಿದೆ. ಇನ್ನು 1 ನಿಮಿಷ ಕುದೀಲಿ ಇದು. ಆಗಲೇ 3 ನಿಮಿಷ ಆಯಿತು, ನಾನು 4 ನಿಮಿಷ ಅಷ್ಟೇ ಕುದಿಸ್ತಾ ಇದ್ದೀನಿ. ಕಾರಣ ಇದು ಬಂಗುಡೆ ಚಿಕ್ಕದು. ಹಾಗೆ ಎಲ್ಲರೂ ನನ್ನ ಈ ಒಂದು ನೋಡಿ, ಈಗ ನಮ್ಮ ಬಂಗುಡೆ ಸಾರು ರೆಡಿ ಆಯಿತು. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ವ್ಯೂಸ್ ಇಲ್ಲ, ಹಾಗಾಗಿ ನಾನು ಇವಾಗ ಮತ್ತೊಂದು ಹೆಸರು ಹಾಕಿದ್ದೀನಿ, I Sarita spice and slice ಅಂತ. ಹಾಗೆ ನನ್ನ ಈ ಸ್ಪೈಸ್ ಆ್ಯಂಡ್ ಮತ್ತು ಸ್ಲೈಸಿಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ, ನನ್ನನ್ನು ಬೆಳೆಸಿ, ನನಗೆ ವ್ಯೂಸ್ ಕೊಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Tata, bye, see you, take care.